V ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸೌಹಾರ್ದತೆಗೆ ಇನ್ನೊಂದು ಹೆಸರೇ ಹುಕ್ಕೇರಿ ನಗರ ಎಂದು ಹುಕ್ಕೇರಿ ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಬಸ್ಸಾಪುರೆ ಹೇಳಿದರು. ಅವರು ಇಂದು ಮೊಹರಂ ಹಬ್ಬದ ಅಂಗವಾಗಿ ಸರ್ವಧರ್ಮದ ಮುಖಂಡರೊಂದಿಗೆ ಶಾಂತಿ ಸಭೆಯಲ್ಲಿ ಮಾತನಾಡುತ್ತಾ, ಹುಕ್ಕೇರಿ ನಗರದಲ್ಲಿ ಜಾತಿ ಭೇದವಿಲ್ಲದೆ ಎಲ್ಲ ಸಮುದಾಯದವರು ಒಗ್ಗಟ್ಟಿನಿಂದ ತಮ್ಮ ದಿನನಿತ್ಯದ ವ್ಯವಹಾರಗಳನ್ನು ಮಾಡುತ್ತಾ ಸೌಹಾರ್ದತೆ ಜೀವನ ನಡೆಸುತ್ತಾರೆ. ಇದನ್ನು ನಾವು ಕೇವಲ ಹುಕ್ಕೇರಿ ನಗರದಲ್ಲಿ ಕಾಣಬಹುದು. ಕಾರಣ ಮುಂಬರುವ ಮೊಹರಂ ಹಬ್ಬದಲ್ಲಿ ಶಾಂತ ರೀತಿಯಿಂದ ಶ್ರದ್ಧಾಭಕ್ತಿಯಿಂದ ಆಚರಿಸೋಣ ಎಂದರು.
ಹೆಚ್ಚು ಕಡಿಮೆ ಯಾವುದು ಹಿಂದೂ ಮುಸ್ಲಿಂ ಯಾವುದೂ ಭೇದ ಭಾವ ಇಲ್ಲ. ಸುಮ್ಮ ಅವ್ರವರೇ ಭೇದಾಡ್ತಾರೆ ನಮ್ಮ ಮುಂದೆ ಅಷ್ಟೇ, ಅದು ಪೊಲೀಸರ ಮುಂದೆ. ಆದ್ರೆ ಅವ್ರೆಲ್ಲರೂ ಒಂದೇ ಇರ್ತಾರೆ. ನಾ ಹಿಂದೆ ನೋಡಿದ ನನ್ನ ಸುಮ್ಮನೆ ನಮ್ಮ ಮುಂದೆ ಅಟ ಭೇದಾಡ್ತಿರ್ತಾರೆ. ಮತ್ತೆ ಅಲ್ಲಿ ಹೊರಗೆ ಹೋಗಿ ಹೆಗಲ ಮ್ಯಾಗ ಒಂದು ಎಲ್ಲ ಮತ್ತೆ ತಮ್ಮ ಯಾವಾರ ಏನಿದೆ ಎಲ್ಲ ಅವ್ರವ್ರು ಮಾಡ್ಕೋತ ಇರ್ತಾರೆ ಅವ್ರು. ನನ್ಗೆ ಭಾಳ ಖುಷಿ ಅನಿಸ್ತೈತಿ ಅದು. ನಾವು ಹುಕ್ಕೇರಿ ಬೇರೆ ಊರಾಗ ಎಲ್ಲ ಕಡೆ ನೋಡಿದ ನಾನು ಹೆಚ್ಚು ಕಡಿಮೆ ಹಿಂಗೆ ಹುಕ್ಕೇರಿ ಒಳಗೆ ಶಾಂತ ರೀತಿಯಿಂದ ಹೊಂದಾಣಿಕೆಯಿಂದ ಇರೋದು ನಾ ಫಸ್ಟ್ ಇಲ್ಲಿ ಹುಕ್ಕೇರಿಯಾಗ ನೋಡಿದ್ದು ಅಷ್ಟೇ. ಇದನ್ನ ಬೇರೆ ಕಡೆ ಒಂದಿಲ್ಲ ಒಂದು ಏನು ಇರೋದೈತೆ ಅದಕ್ಕೆ. ಒಬ್ರು ಈ ಕಡೆ ಇರೋ ಮಂದಿ ಇರ್ತೈತಿ, ಒಬ್ಬ ಈ ಕಡೆ ಇರ್ತೈತಿ, ಒಬ್ಬ ಆ ಕಡೆ ಇರ್ತಾನ. ನನಗೆ ಅದನ್ನ ಭಾಳ ಹೆಮ್ಮೆ ಅನಿಸ್ತೈತೆ. ಅದ ಅದೇ ಹೇಳಿದ ಪ್ರಕಾರ ನಾವು ಪೊಲೀಸ್ ಇದ್ದೇ ಇರ್ತೇವೆ. ನಮ್ಕಿ ಹೆಚ್ಚು ಪೊಲೀಸರಿಗಿಂತ ಹೆಚ್ಚು ನೀವು ಪೊಲೀಸರು ಇದ್ದಂಗೆ. ಯಾಕೆ ನೀವು ಬೇರೆ ಬಟ್ಟೆ ಹಾಕಿದ್ರೆ ಸಿವಿಲ್ ಬಟ್ಟೆ ಹಾಕಿದ್ರು ಪೊ ಸಿವಿಲ್ ಪೊಲೀಸರೇ ಇದ್ದಂಗೆ ನೀವು. ಯಾಕೆ ನೀವು ಮೇ ಹಬ್ಬ ನೀವು ಆಚರಿಸಾರ. ಸೊ ನೀವೇ ಹೆಂಗೆ ಆಚರಿಸ್ಬೇಕು ಮತ್ತು ಹೆಂಗೆ ನಡ್ಕೊಂಡು ಹೋಗ್ಬೇಕು, ಏನರ ತೊಂದರೆ ಆದ್ರೆ ಏನು ಸಾಲ್ವ್ ಮಾಡ್ಬೇಕು ನೀವೇ ಮಾಡ್ಬೇಕು. ಅದಕ್ಕೆ ನಾವು ಸುಮ್ಮನೆ ಸರ್ ಇಂತೆಲ್ಲ ಐತೆ ನಾವು ಒಂದು ಇದು ಮಾಡಾರ ಅಷ್ಟೇ ನಾವು. ಅದು ನಿಮ್ಮ ಹಬ್ಬ ನೀವು ಆಚರಿಸ್ಬೇಕು. ನಾವು ಬಂದು ಬ- ಬಡಿ ಹಿಡ್ಕೊಂಡು ನೀ ಹಬ್ಬ ಹಿಂಗೆ ಆಚರಿಸಪ್ಪ, ಈ ಹಬ್ಬ ಹಿಂಗೆ ಆಚರಿಸಪ್ಪ ಅಂತ ಅಲ್ಲ, ಬೇಡ. ಅದು ನಮ್ಗೆ ನಮ್ಗೆ ಆ ಸಿಸ್ಟಮ್ ಇಲ್ಲೇ ಇಲ್ಲ. ಯಾಕೆ ಇಡೂಸ್ ನೀವೆಲ್ಲ ಮಾಡ್ಕೋತ ಬಂದ್ರೆ ನಿಮ್ಮ ಹಬ್ಬ ನೀವು ಮಾಡ್ಕೋತ ಬಂದ್ರೆ ಸುಮ್ಮ ನಾವು ವಾಚ್ ನೋಡಕೋತ ಇದ್ದಿರ್ತೇವೆ ಅಷ್ಟೇ ಅದನ್ನ. ಅದಕ್ಕೇನು ತೊಂದರೆ ಇಲ್ಲ, ನಾವು ಇರ್ತೇವೆ ಯಾವಾಗ ನಿಮ್ಮ ಕೂಡ ಇದ್ದೇ ಇರ್ತೇವೆ ನಾವು. ಏನರ ನಿಮ್ಮ ಲೆವೆಲ್ ಮುಗಿಸ್ರಿ, ನಿಮ್ಗೆ ಏನು ಇದ್ರ ಮಿಕ್ರೆ ನಾವು ಇರ್ತೇವೆ ಅಲ್ಲಿ. ನಾವಂತೂ ಅಲ್ಲಿ ಜಾಗದಾಗ ಇರ್ತೇವೆ, ಏನು ತೊಂದರೆ ಇಲ್ಲ. ಏನೇ ಇದ್ರು ನಮ್ಗೆ ಹೇಳಿ ಅದನ್ನ ಎಲ್ಲ ಶಾಂತರಿಂದ ಮಾಡ್ತೀರಿ, ನಂಗೆ ಒಂದು ವಿಶ್ವಾಸ ಐತಿ ಅಂತ ಹೇಳಿ.
ವೇದಿಕೆ ಮೇಲೆ ಹನ್ನೊಂದು ಜಮಾತ್ ಅಧ್ಯಕ್ಷ ಸಲೀಂ ನದಾಫ್, ಮೋಮಿನ್ ದಾದಾ, ಉದಯ್ ಹುಕ್ಕೇರಿ, ರಾಜು ಮುನ್ನೊಳ್ಳಿ ಉಪಸ್ಥಿತರಿದ್ದರು. ನಂತರ ವಿವಿಧ ಸಮಾಜದ ಮುಖಂಡರು ಸಲಹೆ ಸೂಚನೆಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಿನ ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಹಿಂದೂ ಮುಸ್ಲಿಂ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಇಲ್ಲ.
ಇರ್ತಾರೆ. ಅವರೆಲ್ಲರೂ ಕೂಡಿ ನಾವು ಇವತ್ತೊಂದು ಶಾಂತತಾ ಸಭೆಯನ್ನು ಆಚರಿಸೋಣ. ಈ ಮೊಹರಂ ಹಬ್ಬವನ್ನು ಹಿಂದೂ ಮುಸ್ಲಿಂ ಕೂಡಿ ಆಚರಿಸುತ್ತಿದ್ದೇವೆ ಮೊದಲಿನಿಂದನೂ. ಈಗಾದರೂ ನಾವು ನಾಳೆ ಹನ್ನೆರಡು ತಾರೀಕಿನಿಂದ ನಮ್ಮ ಮೊಹರಂ ಮೊಹರಂ ಸ್ಟಾರ್ಟ್ ಆಗ್ತದೆ. ಹನ್ನೆರಡನೇ ತಾರೀಕು ಸಾಯಂಕಾಲ ಎಲ್ಲ ದೇವರು ಕೊಡುತ್ತವೆ. ಹನ್ನೆರಡರಿಂದ ಹದಿನೇಳು ತನಕ ನಮ್ಮದು ಎಂಡ್ ಆಗುತ್ತದೆ, ಮುಕ್ತಾಯ ಆಗುತ್ತದೆ. ಎಲ್ಲರೂ ಕೂಡಿ ಇದಕ್ಕೆ ನಾವು ಹಿಂದೂ ಮುಸ್ಲಿಂ ಆಗಲಿ ಎಲ್ಲರೂ ಕೂಡಿ ಕೂಡಿ ಒಂದು ಮೊಹರಂ ಆಚರಣೆಯನ್ನು ಚೆನ್ನಾಗಿ ಮಾಡೋಣ ಅಂತ ಹೇಳ್ತೇವೆ. ಮೊದಲಿನಿಂದನೂ ಯಾವ ಗಲಾಟೆ ಇಲ್ಲ, ಏನೆಲ್ಲ ಮಾಡ್ಕೊಂಡು ಬಂದದ್ದು. ಇವತ್ತಾದ್ರೂ ಎಲ್ಲರೂ ಕೂಡಿ ನಾವು ಒಂದು ಮೊಹರಂ ಶಾಂತತಾ ಸಭೆಯನ್ನು ಆಚರಿಸಂತ ನಾನು ಹೇಳಿಕೆ ಬಯಸುತ್ತೇನೆ.
ತ್ಯಾಗ ಬಲಿದಾನಗಳ ಸಂಕೇತವಾದಂಥ ಈ ಮೊಹರಂ ಹಬ್ಬ. ಆದ್ದರಿಂದ ಅದನ್ನು ನಾವು ಶಾಂತಿಯಿಂದ ಮತ್ತು ಪ್ರಾರ್ಥನೆಯಿಂದ ಒಳ್ಳೆಯ ರೀತಿಯಿಂದ ಸಂತೋಷದಿಂದ ಆಚರಣೆಯನ್ನು ಮಾಡಬೇಕು. ಯಾವುದೇ ರೀತಿ ಪಟ್ಟಣದಲ್ಲಿ ಈ ಮೊಹರಂ ಹಬ್ಬದಲ್ಲಿ ಅಹಿತಕರ ಘಟನೆಯಾಗದಂತೆ ನಾವು ನೀವೆಲ್ಲರೂ ಕೂಡ ಅದನ್ನು ನಿಗಾ ವಹಿಸಬೇಕು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.